ಗಂಗಾವತಿ ನಗರಸಭೆಯಲ್ಲಿ ಬರುವ ಈಟ್ ಸ್ಟ್ರೀಟ್ ಜ್ಯೂಸ್ ಸೆಂಟರ್ ಪ್ರಾರಂಭವಾಗಿ ಎರಡು ವರ್ಷ ಆಯಿತು. ಇಲ್ಲಿಯವರೆಗೂ ಅವರು ಮಾಡುವಂತಹ ಜ್ಯೂಸ್, ಪಿಜ್ಜಾ, ಬರ್ಗರ್ ಸೆಂಟರ್ನಲ್ಲಿ ಏನೇನು ಕಲಬೆರಕೆ ಪದಾರ್ಥಗಳನ್ನು ಬಳಕೆ ಮಾಡುತ್ತಿದ್ದಾರೆಂಬುದು ಯಾರಿಗೂ ತಿಳಿದಿಲ್ಲ. ಮತ್ತು ಜ್ಯೂಸ್ ಮಾಡುವ ಸಂದರ್ಭದಲ್ಲಿ ಬಳಸುವಂತಹ ಹಾಲು ಡೇಟ್ ಎಕ್ಸ್ಪೈರ್ ಆಗಿದೆಯೋ ಅಥವಾ ಇಲ್ಲವೋ ಎಂಬುದು ಸ್ಪಷ್ಟವಾಗಿ ಯಾರಿಗೂ ಕೂಡ ತಿಳಿದಿರುವುದಿಲ್ಲ. ಜ್ಯೂಸ್ ಸೆಂಟರ್ನಲ್ಲಿ ಶ್ರೀಧರ್ ಎಂಬುವರು ಜ್ಯೂಸ್ ಕುಡಿಲಿಕ್ಕೆ ಹೋಗಿದ್ದ ಸಂದರ್ಭದಲ್ಲಿ ಅಲ್ಲಿ ಕೆಟ್ಟ ದುರ್ವಾಸನೆ ಸ್ಮೆಲ್ ಬರಲಿಕ್ಕೆ ಪ್ರಾರಂಭವಾಯಿತು. ಕೂಡಲೇ ಸಂಬಂಧಪಟ್ಟ ಆಹಾರ ಗುಣಮಟ್ಟ ನಿಯಂತ್ರಣ ಇಲಾಖೆ ತಾಲೂಕಾ ಅಧಿಕಾರಿ ನಾಗರಾಜ್ ಅವರನ್ನ ಕರೆಸಿ ಜ್ಯೂಸ್ ಸೆಂಟರ್ ಒಳಗಡೆ ಪರಿಶೀಲನೆ ಮಾಡಿದಾಗ ಅಲ್ಲಿರುವಂತಹ ಹಣ್ಣುಗಳು ಕೆಟ್ಟು ಕೊಳೆತು ಹೋಗಿದ್ದವು. ಇದಲ್ಲದೆ ಜ್ಯೂಸ್ನಲ್ಲಿ ಮಿಕ್ಸ್ ಮಾಡುವಂತಹ ಹಾಲು ಕೂಡ ದಿನಾಂಕವು ಮುಕ್ತಾಯವಾಗಿ ಮೂರು ದಿನ ಕಳೆದರೂ ಕೂಡ ಡೇಟ್ ಮುಗಿದಂತಹ ಹಾಲನ್ನೇ ಬಳಸಲಾಗುತ್ತಿತ್ತು. ಮತ್ತು ಅವರು ಬಳಸುವಂತಹ ಮಿಶ್ರಣ ಸಾಸ್ಗಳೆಲ್ಲ ಡೇಟ್ ಮುಕ್ತಾಯಗೊಂಡಿರುತ್ತವೆ. ಇದಲ್ಲದೆ ಒಂದು ವರ್ಷ ಡೇಟ್ ಮುಗಿದರೂ ಕೂಡ ಹಳೆ ಸಾಸನ್ನೇ ಬಳಕೆ ಮಾಡುತ್ತಾರೆ. ಇಷ್ಟೆಲ್ಲ ಕಳಪೆ ಮಟ್ಟದಲ್ಲಿ ಜ್ಯೂಸ್ ತಯಾರಿಕೆ ಮತ್ತು ಬರ್ಗರ್, ಪಿಜ್ಜಾ ತಯಾರು ಮಾಡುತ್ತಿರುವಂತಹ ಈಟ್ ಸ್ಟ್ರೀಟ್ ಮಾಲೀಕರು ಎಷ್ಟು ನಿರ್ಲಕ್ಷಿಸುತ್ತಾರೆ ಎಂಬುದು ಸಾರ್ವಜನಿಕರು ಸ್ವಲ್ಪ ಇತ್ತ ಕಡೆ ಗಮನ ಹರಿಸಬೇಕಾಗಿದೆ. ಮತ್ತು ಅಧಿಕಾರಿಗಳು ತಮಗೆ ಸಿಕ್ಕಂತಹ ಎಲ್ಲ ಸಾಸ್ ಮತ್ತು ಹಾಲಿನ ಪ್ಯಾಕೆಟ್ ಅನ್ನು ತೆಗೆದುಕೊಂಡು ಹೋಗಿ ಸಂಬಂಧಪಟ್ಟವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಕ್ರಿಮಿನಲ್ ಕೇಸ್ ದಾಖಲಿಸಿ ಕೂಡಲೇ ಈಟ್ ಸ್ಟ್ರೀಟ್ ಜ್ಯೂಸ್ ಸೆಂಟರ್ ಅನ್ನ ಬಂದ್ ಮಾಡಬೇಕು ಎಂದು ಶ್ರೀಧರ್ ಮತ್ತು ಸಾರ್ವಜನಿಕರ ಒತ್ತಾಯವಾಗಿದೆ.
ನಿಂಗೇಜ್ ನಿಂಗೇಜ್ ಅವರಿಗೆ ಏ ಕರ್ಸ ಅದಕ್ಕೇನತ್. ಹಾ.
ಮತ್ತೆ ಇದು ತಗೊಂಡ ನಾವು ಬಂದಾಗ ತಂದಂಗ ಇದ್ದಂಗ ಆಗ್ತದೆ.
ಏ ಹಂಗಲ್ಲ, ಮೊದ್ಲೇ ಸಹ ತಗೊಂಡೋದ್ರಲ್ರಿ ಅಪ್ಸರ್ಸ. ನಾವೇನ್ ಬೇಕಂತ ತರ್ತೀವನ? ನಗ ಇದ್ರಾಗ ಹಾಕಿರಲ್ಲ, ಎಲ್ಲಿ ಹೋಗಿ ಮು ಇದ್ರಾಗ ಬೂಟ್ ಹಾಕಿರಲ್ಲ ಅಲ್ಲ, ನಾವ್ ಅಲ್ಲೇ ವಿಡಿಯೋ ಮಾಡಿದ್ದೈತೆ.
ಬಂದ್ರ ಅವ್ರು?
ಹ್ಞೂ, ಇಲ್ಲಿ ಇದಾರೆ ನೋಡಿ, ಬಂದ್ರು ನೋಡಿ. ಸಾಬ್ರೆ, ಅಲ್ಲಿ ನೋಡು, ಇದ್ರಾಗ ಇದ್ರಾಗ ಬಿಸಾಕ್ಯಾರ ಹೋಗಿ.